ಸವಿಸ್ತಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿರುವ ಹಾಗೆ ಈ ಒಂದು ಕಾಯ್ದೆಯಡಿಯಲ್ಲಿ ಕಠಿಣವಾದ ಅಂಶಗಳನ್ನು ಬಾರೋವರ್ಸ್ ಪರವಾಗಿ ಸರ್ಕಾರ ಹೊರಡಿಸಿದೆ. ಇಲ್ಲಿ ನಾವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಮೂರು ಪ್ರಮುಖ ಅಂಶಗಳು. ಮೊದಲನೇದಾಗಿ, ಎನಿ ಕಂಪ್ಲೇಂಟ್ ಯಾವುದೇ ನಮಗೆ ಬಂದ್ರೂ ಇಮಿಡಿಯೇಟಾಗಿ ನಾವು ಎಫ್ ಐ ಆರನ್ನು ಮಾಡ್ಕೊಳೋ ಒಂದು ಪವರ್ಸನ್ನು ನಮಗೆ ಈ ಕಾಯ್ದೆ ಕೊಟ್ಟಿದೆ. ಹಿಂದೆ ನಮಗೆ ಅದೊಂದು ಪ್ರೈವೇಟ್ ಕಂಪ್ಲೇಂಟ್ ಆಗಿ ತಗೋಬೇಕಿತ್ತು ಅಥವಾ ಒಂದು I P C ಸೆಕ್ಷನನ್ನು ಆ್ಯಡ್ ಮಾಡಬೇಕಾಗಿತ್ತು ಹಿಂದೆ ಇದ್ದಂತಹ ಆ, ಒಂದು ಆ್ಯಕ್ಟ್ಸ್ಗಳಲ್ಲಿ. ಇಲ್ಲಿ ನಮಗೆ ಕ್ಲಿಯರ್ ಕಟ್ ಆಗಿ ನಾವೇ ಕಂಪ್ಲೇಂಟ್ ಬಂದಿದ ತಕ್ಷಣ ಎಫ್ ಐ ಆರ್ನ ಮಾಡ್ಕೊಳ್ಳೋ ಒಂದು ಪವರ್ಸನ್ನು ನಮಗೆ ಕೊಟ್ಟಿದ್ದಾರೆ. ಇದರ ಜೊತೆಗೆ ಸಪೋಸ್ ಎಫ್ ಐ ಆರ್ ಏನು ಕಂಪ್ಲೇಂಟ್ ಏನು ಬಂದು ಕೊಟ್ಟಿಲ್ಲ ಅಂದರೆ, ನಮ್ಮ ಗಮನಕ್ಕೆ ಅಥವಾ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಅಥವಾ ನಮ್ಮ ಕಮಿಟಿ ಗಮನಕ್ಕೆ ಯಾವುದಾದ್ರೂ ಒಂದು ಇಶ್ಯೂ ಬಂದಾಗ ಸುವಮೋಟೋವಾಗಿಯೂ ನಾವು ಒಂದು ಪ್ರಕರಣವನ್ನು ದಾಖಲೆ ಮಾಡ್ಕೋಬೋದು ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಈ ಕಾಯ್ದೆಯಲ್ಲಿ ಅವರು ನಮೂದನೆಯನ್ನು ಮಾಡಿದ್ದಾರೆ. ಇದು ಎರಡನೇ ವಿಚಾರ ಆಗಿದೆ. ಮೂರನೇ ವಿಚಾರ ಆಗಿರೋದು, ಇಲ್ಲಿರುವ punishment is up to ten years. ಈ ಹತ್ತು ವರ್ಷ ಇರುವುದರಿಂದ immediately they will be sent to judicial custody. ಯಾರೇ ಈ ಒಂದು ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಆದರೆ ಅವರಿಗೆ ಇಮಿಡಿಯೇಟ್ಲಿ ನಾವು ಅರೆಸ್ಟ್ ಮಾಡಿ ಅವ್ರನ್ನ ನಾವು ಜುಡಿಷಿಯಲ್ ಕಸ್ಟಡಿಗೆ ಕಳಿಸುವಂತಹ ಎಲ್ಲ ಒಂದು ಪರಿಕರಗಳನ್ನು ನಮಗೆ ಈ ಕಾಯ್ದೆಯಲ್ಲಿ ನೀಡಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ judiciously we are going to follow it up from our district administration and police side. ಇದರ ಜೊತೆಗೆ ಯಾರಾದರೂ ಸುಳ್ಳು ಕಂಪ್ಲೇಂಟನ್ನು ಕೊಟ್ಟರು ಅವ್ರ ಮೇಲೂ ಕೂಡ ನಾವು ಕೇಸನ್ನು ಫೈಲ್ ಮಾಡಿ ಅವ್ರ ಮೇಲೂ ಕೂಡ ನಾವು ಆ್ಯಕ್ಷನ್ ತಗೊಳೋ ಒಂದು ಆ, ನೀತಿಯನ್ನು ಕೂಡ ನಮಗೆ ನೀಡಿದ್ದಾರೆ. ಸೊ ಸಪೋಸ್ ಹ್ಯಾರಾಸ್ಮೆಂಟ್ ಆಗಲಿಲ್ದಲೆ, ಯಾವುದೇ ಒಂದು ಎವಿಡೆನ್ಸ್ ಇಲ್ದಲೆ ಅವರು ಒಂದು ಸುಳ್ಳು ಕಂಪ್ಲೇಂಟ್ ಜಸ್ಟ್ ಟು ಈ ತಪ್ಪಿಸ್ಕೊಳೋದಕ್ಕೆ ಅವ್ರೇನಾದರೂ ಸುಳ್ಳು ಕಂಪ್ಲೇಂಟನ್ನು ಕೊಟ್ಟರೆ, ಆ ಸುಳ್ಳು ಕಂಪ್ಲೇಂಟಿನ ಆಧಾರದ ಮೇಲೂ ನಾವು ಒಂದು ಎಫ್ ಐ ಆರ್ನ ರಿಜಿಸ್ಟರ್ ಮಾಡಿಕೊಂಡು ಅವ್ರ ಮೇಲೂ ಕಾನೂನು ಕಾನೂನಾತ್ಮಕ ಕ್ರಮವನ್ನು ಜರುಗಿಸ್ತೀವಿ ಖಂಡಿತವಾಗಿ. ಸೊ ಎಲ್ಲ ನಮ್ಮ ಇಲ್ಲಿ ಯಾರು ಮನಿ ಲೆಂಡರ್ಸ್ ಆಗಿರ್ಬೋದು, ಪಾನ್ ಬ್ರೋಕರ್ಸ್ ಆಗಿರ್ಬೋದು, ಅಥವಾ ಎನ್ ಬಿ ಎಫ್ ಐ ಆಗಿರ್ಬೋದು, ಅಥವಾ ಎಮ್ ಎಫ್ ಐ ಆಗಿರ್ಬೋದು, ಯಾರೇ ಇದ್ದರೂ ಮೊದಲನೇದಾಗಿ ನೀವು- ನೀವು ನೋಂದಣಿಯನ್ನು ಮಾಡ್ಕೋಬೇಕು. ನೀವು ನೋಂದಣಿಯನ್ನು ಮಾಡ್ಕೊಂಡಿಲ್ಲ ಅಂದರೆ ಅಲ್ಲಿಂದಲೇ ನಿಮ್ಮ ಡಿಫಾಲ್ಟ್ ಶುರು ಆಗುತ್ತೆ. ಸೊ ಇಮಿಡಿಯೇಟ್ಲಿ ದಯವಿಟ್ಟು all of you get your registrations done immediately. ಇದರ ಜೊತೆಗೆ ನಮ್ಮ ಒಂದು ಜಿಲ್ಲೆಯ ಆ, ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟು ಅಂದರೆ ಪಕ್ಕದ ರಾಜ್ಯದಿಂದ ಬಂದು ಇಲ್ಲಿ ಬಡ್ಡಿ ವ್ಯವಹಾರವನ್ನು ಮಾಡ್ತಾರೆ ಅನ್ನೋ ಒಂದು ಕಂಪ್ಲೇಂಟ್ಸನ್ನು ಕೆಲವು ತಾಲೂಕುಗಳಲ್ಲಿ ನಾವು ಕೇಳಿದ್ದೀವಿ. If they are not registered, then they cannot function here. ಅದೇನಾದರೂ ಅವರು ವೈಯಕ್ತಿಕ ಕೆಪಾಸಿಟಿಯಲ್ಲಿ, ಫ್ಯಾಮಿಲಿಯಲ್ಲಿ ಮಾಡ್ಕೊಂಡಿದ್ರೆ ಅದು ಬೇರೆ ಲೆಕ್ಕ ಆಗುತ್ತೆ. ಬಟ್ ಅವರು ಬೇರೆ ಒಂದು ರಾಜ್ಯದಿಂದ ಇಲ್ಲಿಗೆ ಬಂದು ಇಲ್ಲಿ ಅವರು ಮನಿ ಲೆಂಡಿಂಗ್ ಮಾಡೋದು, ಅದಕ್ಕೆ ಯಾವುದೇ ರೀತಿಯ ಆಸ್ಪದ ಇಲ್ಲ. ಸೊ ಅವ್ರ ಮೇಲೂ ಕೂಡ ಇದೇ ಒಂದು ಸೆಕ್ಷನ್ ಅಡಿಯಲ್ಲಿ, ಇದೇ ಸೆಕ್ಷನ್ ಏಯ್ಟ್ ಅಡಿಯಲ್ಲೇ we will be initiating action against them and we will be sending them to J C. So ಈ ಹಲವಾರು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಗಮನಕ್ಕೆ ತರ್ತಾ, ಆ್ಯಂಡ್ ಯಾರು ಇಲ್ಲಿ ಮನಿ ಲೆಂಡರ್ಸ್ ಇದ್ದಾರೆ ಅವರು ಕೂಡ ಒಂದು ಸ್ಟ್ರಿಕ್ಟ್ ವಾರ್ನಿಂಗನ್ನು ಜಿಲ್ಲಾಡಳಿತ ವತಿಯಿಂದ ಹಾಗೂ ಪೊಲೀಸ್ ವತಿಯಿಂದ ನಾವು ನೀಡ್ತಾ ಇದ್ದೀವಿ. ಜನರಿಗೆ ಅನ್ನೆಸೆಸರಿ ಹ್ಯಾರಾಸ್ಮೆಂಟನ್ನು ಮಾಡಬೇಡಿ. ನಿಮಗೆ ಹ್ಯಾರಾಸ್ಮೆಂಟ್ ಅನ್ನೋದು ಏನು ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಈ ಆ್ಯಕ್ಟಲ್ಲಿ ಡೀಟೇಲ್ಡ್ ಆಗಿ ಕೊಟ್ಟಿದ್ದಾರೆ. ಕೋಯರ್ಸಿವ್ ಮೆಷರ್ಸ್ ಅಂತ ಏನಿದೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಅದನ್ನು ಎಲ್ಲ ಎಮ್ ಎಫ್ ಐ ಅಥವಾ ಆಗಿರ್ಬೋದು, ಮನಿ ಲೆಂಡರ್ಸ್ ಆಗಿರ್ಬೋದು, ಅಥವಾ ಪಾನ್ ಬ್ರೋಕರ್ಸ್ ಆಗಿರ್ಬೋದು, ಅವ್ರ ಎನ್ ಬಿ ಎಫ್ ಐ ಆಗಿರ್ಬೋದು, ಓದ್ಕೊಳ್ಳಿ. ಆ್ಯಂಡ್ ನಮಗೆ ಟೆಕ್ನಿಕಲ್ ಎವಿಡೆನ್ಸ್ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನೀವು ನಮಗೆ ಬೇರೆ ರೀತಿಯ ಎವಿಡೆನ್ಸ್ ಸಿಗಲಿಲ್ಲ ಅಂದರೂ ಟೆಕ್ನಿಕಲ್ ಎವಿಡೆನ್ಸ್ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಇದನ್ನು ಫಾಲೋ ಮಾಡಿ. ಆಮೇಲೆ ಯಾರೇ ಒಬ್ಬ ಪಬ್ಲಿಕ್ ಅವ್ರಿಗೆ ಏನೇ ತೊಂದರೆ ಇದ್ದು ಇಮಿಡಿಯೇಟಾಗಿ ಅಲ್ಲಿ ಅವರ ಲೋಕಲ್ ಸ್ಟೇಷನ್ನ ಹೋಗಿ ಅಪ್ರೋಚ್ ಮಾಡಿ ಅಂತ ನಾವು ಜಿಲ್ಲಾಡಳಿತ ವತಿಯಿಂದ ನಿಮ್ಗೆ ಹೇಳ್ತೀವಿ.